Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವೊಂದು ಬ್ರೈಡಲ್ ಮೆಹಂದಿ ಡಿಸೈನ್ ಹೇಗೆ ಹಾಕೋದು ಅಂತ ನೋಡ್ತಾ ಇದ್ದೀವಿ. ನೋಡ್ಕೊಳ್ಳಿ ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತೇಳಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಫಂಕ್ಷನ್ ಟೈಮಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಒಂದು ಫ್ಲವರ್ ಹಾಕಿದ್ದೀನಿ. ಈಗೊಂದು ಹಾಫ್ ಸರ್ಕಲ್, ಹಾಫ್ ಸರ್ಕಲ್ ಒಳಗೆ ಮತ್ತೆ ಒಂದು ತಿನ್ ಲೈನ್, ಈಗ ಸ್ಪೈರಲ್, ಒನ್ ಸ್ಪೈರಲ್. ಈಗ ಮೇಲೆ ಒಂದು ತಿನ್ ಲೈನ್ ಕೊಟ್ಟಿದ್ನಲ್ಲ, ಅದರ ಮೇಲೆ ಹಾರ್ಮ್ಸ್. ಈಗ ಇನ್ನೊಂದು ಸ್ಪೈರಲ್ ಹಾಕ್ಕೊಂಡು ಹಾರ್ಮ್ಸ್ ಕೊಡ್ತಾಯಿದ್ದೀನಿ. ಈಗ ವೈನ್ಸ್, ಡಾಟ್ಸ್ ಇಕ್ಕೊಂಡು ಆ ಕಡೆ ಒಂದು ಸ್ಪೈರಲ್, ಆಮೇಲೆ ಹಾರ್ಮ್ಸ್ ಕೊಡೋದು. ವೈನ್ಸ್ ಇಟ್ಟು ಡಾಟ್ಸ್ ಇಟ್ಟು ಕಂಪ್ಲೀಟ್ ಮಾಡಿದೆ ಆ ಕಡೆನೂ. ಈಗ ಒಂದು ಬಾಕ್ಸ್ ಟೈಪ್ ಹಾಫ್ ಬಾಕ್ಸ್ ಹಾಕ್ತಾಯಿದ್ದೀನಿ. ಅದರೊಳಗಡೆ ಮತ್ತೆ ಒಂದು ತಿನ್ ಲೈನ್ ಕೊಡ್ತಾಯಿದ್ದೀನಿ. ಈಗ ಚೆಕ್ಸ್ಡ್ ಟೈಪ್ ದೊಡ್ಡ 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 ಚೆಕ್ಸ್ಡ್ ಹಾಕಬೇಕು. ಹಾಕ್ಬಿಟ್ಟು ಡಬಲ್ ಸೈಡ್ ವೈನ್ಸ್ ಥರ ಇರುತ್ತೆ. ಈಗ ಹಾರ್ಮ್ಸ್ ಕೊಡ್ತಾ ಇರೋದು. ಡಾಟ್ಸ್ ಇಟ್ಟು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಮತ್ತೆ ಒಂದು ಸ್ಪೈರಲ್ ಹಾಕಿ ಹಾರ್ಮ್ಸ್ ಕೊಡ್ತೀನಿ. ಈಗ ಈಗ ಒಂದು ಹಾಫ್ ಸರ್ಕಲ್ ಡ್ರಾ ಮಾಡಿಕೊಂಡು ಚೆಕ್ಸ್ಡ್ ಥರ ಹಾಕಿ ಡಾಟ್ಸ್ ಇಟ್ಕೊಳ್ತೀನಿ. ಈಗ ಹಾರ್ಮ್ಸ್ ಡ್ರಾ ಮಾಡ್ಕೊಳ್ತೀನಿ. ಮೇಲೆ ಒಂದು ಸ್ಪೈರಲ್ ಮತ್ತು ಹಾರ್ಮ್ಸ್, ಈ ಕಡೆನೂ ಒಂದು ಸ್ಪೈರಲ್ ಹಾಕಿ ಹಾರ್ಮ್ಸ್ ಕೊಡ್ತೀನಿ. ಈಗ ವೈನ್ಸ್ ಹಾಕ್ಕೊಳ್ತೀನಿ. ಹಾಫ್ ಸರ್ಕಲ್ ಥರ ಹಾಕಿದ್ನಲ್ಲ ದೊಡ್ಡದಾಗಿ, ಅದ್ರ ಮೇಲೆ ಫುಲ್ಲಾಗಿ ವೈನ್ಸ್ ಕೊಟ್ಟೆ. ಈ ಕಡೆ ಸ್ವಲ್ಪ ಗ್ಯಾಪ್ ಇರೋ ಥರ ಇತ್ತು, ಅಲ್ಲಿ ಬಂದು ಕರ್ವ್ ಶೇಪ್ ಹಾಕಿ ಡಬಲ್ ಸೈಡ್ ವೈನ್ಸ್ ಕೊಡ್ತಾಯಿದ್ದೀನಿ. ಈಗ ಒಂದು ರೋಸ್ ಪೆಟಲ್ ಥರ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರ ಈ ರೀತಿ ಒಂದು ಫ್ಲವರ್ ಹಾಕ್ತಾ ಇರೋದು. ಇದೇ ರೀತಿ 3 ಫ್ಲವರ್ ಡ್ರಾ ಮಾಡ್ಕೊಳ್ತೀನಿ ನಾನು. ಮೇಲೆ ಔಟ್ಲೈನ್ ಮಾತ್ರ ತಿಕ್ಕಾಗಿ ಕೊಡಬೇಕು. ತಿಕ್ ಲೈನ್ಸ್ ಥರ ಕೊಟ್ಟರೆ ಸೂಪರಾಗಿರುತ್ತೆ. ಈಗ ಇನ್ನೊಂದು ಫ್ಲವರ್ ಡ್ರಾ ಮಾಡಿಕೊಂಡು ನೋಡೋಣ. ಈಗ ಇನ್ನೊಂದು ಹಾಫ್ ಸರ್ಕಲ್ ಹಾಕ್ಕೊಂಡು ಚೆಕ್ಸ್ಡ್ ಹಾಕಿ ಅದರಲ್ಲೂ ಡಾಟ್ಸೇ ಇಡ್ತಾಯಿದ್ದೀನಿ ನಾನು. ನನ್ನ ಚಾನಲ್ನ ಯಾರಾದರೂ ಹೊಸಬರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಬೇಗ ಸಿಗುತ್ತೆ. ಈಗ ಮತ್ತೆ ಇನ್ನೊಂದು ಲೈನ್ ಹಾಕ್ಕೊಂಡು ಹಾರ್ಮ್ಸ್ ಕೊಡ್ತಾಯಿದ್ದೀನಿ. ವೀಡಿಯೋನ ಪೂರ್ತಿ ನೋಡಿ.
ಈ ಡಿಸೈನ್ ಹೇಗಿದೆ ಅಂತ ನೋಡಿ, ಇವಾಗ ಹಾಕ್ತಾ ಇದ್ದೀನಲ್ಲ, ಅದು ನೋಡೋಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಸೂಪರಾಗಿರುತ್ತೆ ಅದು. ಮತ್ತು ಒಂದು ಹಾಫ್ ಸರ್ಕಲ್ ಕೊಟ್ಟು ಸ್ಪೈರಲ್ ಹಾರ್ಮ್ಸ್ ಕೊಟ್ಟು ಈ ಹಾಫ್ ಸರ್ಕಲ್ ಫುಲ್ಲು ಇದೇ ರೀತಿ ಮಾಡ್ಕೊಳ್ತೀನಿ. ನೋಡಿ, ಫಿಲ್ ಮಾಡಿದ್ಮೇಲೆ ಹೀಗಿರುತ್ತೆ. ಮತ್ತು ಮೇಲೆ ಅದ್ರ ಮೇಲೆ ಒಂದು ಔಟ್ಲೈನ್ ಕೊಟ್ಟು ಆರ್ಮ್ಸ್ ಕೊಡ್ತೀನಿ. ಆ ಗ್ಯಾಪಲ್ಲೆಲ್ಲ ವೈನ್ಸ್ ಕೊಟ್ಟು ಫಿಲ್ ಮಾಡಿಕೊಂಡು ಒಂದು ಫಿಂಗರ್ಗೆ ಹಾಕಿ ಮುಗಿಸ್ಬಿಟ್ಟೆ. ಈ ಎರಡು ಫಿಂಗರ್ಗೂ ಒಂದೇ ಥರ ಡಿಸೈನ್ ಹಾಕ್ತೀನಿ. 5 ಪೆಟಲ್ಸ್ ಇರೋ ಥರ ಸಣ್ಣ ಸಣ್ಣ ಫ್ಲವರ್ಸ್ ಡ್ರಾ ಮಾಡಿಕೊಂಡು ಓಕೆ ಫ್ರೆಂಡ್ಸ್, ಈ ಡಿಸೈನ್ ಮೆಹಂದಿ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you for watching.